ಬೆಂಗಳೂರಿನ ಸರ್ಜಾಪುರ ಬಳಿ ವಲಸಿಗರ ದಾಂಧಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಲಸಿಗರ ಗಲಾಟೆ ಬಗ್ಗೆ ಸುಳ್ಳನ್ನ ಹೇಳ್ತಿದ್ದಾರ ಪೊಲೀಸರು ಅನ್ನೋ ಅನುಮಾನ ಶುರುವಾಗಿದೆ. ಅಲ್ಲಿ ಸೇರಿದ್ದು ಹತ್ತು ಸಾವಿರಕ್ಕೂ ಹೆಚ್ಚು ಮಂದಿ. ಆದ್ರೆ ಪೊಲೀಸರು ಸ್ಪಷ್ಟನೆಯನ್ನ ಕೊಡ್ತಿರೋದು ಬರೀ ಎರಡು ಸಾವಿರ ಅಂತ. ಸಣ್ಣ ಮಟ್ಟದ ತಳ್ಳಾಟ ಮಾತ್ರ ನಡೀತು ಅಂತ ಯಾಕೆ ಹೇಳ್ತಿದ್ದಾರೆ? ಅಲ್ಲಿ ಏನು ನಡೆದೇ ಇಲ್ಲ ಅಂತ ಬಿಂಬಿಸ್ತಿದ್ದಾರೆ. ಹಾಗಾದ್ರೆ ಯಾಕೆ ಇವೆಲ್ಲ? ವಲಸಿಗರ ದಾಂಧಲೆ ಬಗ್ಗೆ ಸುಳ್ಳನ್ನ ಹೇಳ್ತಿರೋದು ಯಾಕೆ ಪೊಲೀಸರು ಅನ್ನೋ ಪ್ರಶ್ನೆ ಉದ್ಭವ ಆಗಿದೆ. ಯಾರನ್ನ ರಕ್ಷಣೆ ಮಾಡಲು ಹೊರಟಿದೆ ಖಾಕಿ ಪಡೆ? ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇನ್ನು ಪ್ರಶ್ನೆಗಳು ಉದ್ಭವ ಆಗಿದೆ. ಬೆಂಗಳೂರಿನ ಸರ್ಜಾಪುರದ ಬಳಿ ವಲಸಿಗರ ದಾಂಧಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಲಸಿಗರ ಗಲಾಟೆ ಬಗ್ಗೆ ಸುಳ್ಳನ್ನ ಹೇಳ್ತಿದ್ದಾರ ಪೊಲೀಸರು ಅನ್ನುವಂತಹ ಅನುಮಾನಗಳು ಶುರುವಾಗಬಿಟ್ಟಿದೆ. ಇನ್ನು ಸರ್ಜಾಪುರ ಬಳಿ ಆಗಿರುವಂತಹ ಕಾರ್ಯಕ್ರಮದಲ್ಲಿ ವಲಸಿಗರು ಸೇರಿದ್ದು ಹತ್ತು ಸಾವಿರಕ್ಕೂ ಹೆಚ್ಚು ಮಂದಿ. ಆದ್ರೆ ಪೊಲೀಸರು ಸ್ಪಷ್ಟನೆಯನ್ನ ಏನ್ ಕೊಡ್ತಿದ್ದಾರೆ ಗೊತ್ತಾ? ಬರೀ ಎರಡು ಸಾವಿರ ಅಂತ. ಇನ್ನು ಸಣ್ಣ ಮಟ್ಟದ ತಳ್ಳಾಟ ಮಾತ್ರ ನಡೀತು, ಇನ್ನೇನು ಆಗಿಲ್ಲ ಅನ್ನೋ ರೀತಿಯಲ್ಲಿ ಯಾಕೆ ಹೇಳ್ತಿದ್ದಾರೆ ಪೊಲೀಸರು? ಸಣ್ಣ ಮಟ್ಟದ ತಳ್ಳಾಟ ಆಯ್ತು, ಸಣ್ಣ ಮಟ್ಟದ ಗಲಾಟೆ, ಏನೂ ಆಗಿಲ್ಲ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಿದ್ದಾರೆ. ಇದೇ ಈಗ ಅವರೆಲ್ಲ ನಡೆಯೇನಿದೆಯಲ್ಲ ಕಾಕಿ ನಡೆನೆ ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕಿದೆ. ವಲಸಿಗರ ದಾಂಧಲೆಯ ಬಗ್ಗೆ ಯಾಕೆ ಸುಳ್ಳು ಹೇಳ್ತಿದ್ದಾರೆ ಪೊಲೀಸರು? ಹಾಗಾದ್ರೆ ಇದ್ರ ಹಿಂದೆ ಯಾರಿದ್ದಾರೆ? ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಖಾಕಿ ಈ ರೀತಿಯಾಗಿ ಸ್ಪಷ್ಟನೆಯನ್ನ ಕೊಡ್ತಿದೆ? ಒಂದು ಕಡೆಯಲ್ಲಿ ಕಾರ್ಯಕ್ರಮಕ್ಕೆ ಕೇವಲ ಎರಡು ಸಾವಿರ ಜನ ಮಾತ್ರ ಬಂದಿದ್ದಾರೆ ಅಂತ ಹೇಳ್ತಿದ್ದಾರೆ. ಹತ್ತು ಸಾವಿರಕ್ಕೂ ಹೆಚ್ಚು ಮಂದಿ ಭಾಗಿಯಾಗಿದ್ರು. ಇನ್ನು ವಲಸಿಗರ ಗಲಾಟೆಯ ದಾಂಧಲೆಯನ್ನ ನೋಡ್ತಾ ಇದ್ರೆ ಗೊತ್ತಾಗತ್ತೆ. ಆದ್ರೆ ಏನೂ ನಡೆದೇ ಇಲ್ಲ ಅನ್ನೋ ರೀತಿಯಲ್ಲಿ ಪೊಲೀಸರು ಬಿಂಬಿಸ್ತಿದ್ದಾರೆ. ಹಾಗಾದ್ರೆ ಯಾರನ್ನ ರಕ್ಷಣೆ ಮಾಡ್ಲಿಕ್ಕೆ ಖಾಕಿ ಪಡೆ ಹೋಗ್ತಾ ಇದೆ ಅನ್ನುವಂತಹ ಅನುಮಾನಗಳು ಮೂಡ್ತಾ ಇದೆ.